ಮತ್ತೊಂದು ವಿವಾದದಲ್ಲಿ ಬಾಲಿವುಡ್ ಬ್ಯಾಡ್ ಬಾಯ್. ಅಯೋಧ್ಯ ಶ್ರೀರಾಮ ಜಪ, ಸಲ್ಲು ವಿರುದ್ಧ ಕೋಪ ತಾಪ. ಸಲ್ಮಾನ್ ವಾಚ್ನಲ್ಲಿ ರಾಮ್ಲಲ್ಲಾ ಭುಗಿಲೆದ್ದ ಕೋಲಾಹಲ. ಸದಾ ಒಂದಲ್ಲ ಒಂದು ವಿವಾದದಲ್ಲಿ ಸಿಲುಕಿಕೊಳ್ಳೋ ಬಾಲಿವುಡ್ ನಟ ಅಂದ್ರೆ ಅದು ಬ್ಯಾಡ್ ಬಾಯ್ ಸಲ್ಮಾನ್ ಖಾನ್. ಹಿಂದೂ ಮುಸ್ಲಿಂ ಎರಡೂ ಧರ್ಮಗಳ ಮೇಲೆ ನಂಬಿಕೆ ಇಟ್ಟುಕೊಂಡಿರೋರು ಸಲ್ಲು ಮಿಯಾಗೆ ಈಗ ಅದೇ ಪ್ರಾಬ್ಲಮ್ ಆಗಿದೆ. ಅದು ಪವಿತ್ರ ರಂಜಾನ್ ಮಾಸದಲ್ಲಿ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿರೋ ಮಿಸ್ಟರ್ ಖಾನ್ ಮುಸ್ಲಿಂ ಧರ್ಮಗುರುಗಳಿಂದ ಧರ್ಮ ನಿಂದಕ ಅನಿಸಿಕೊಂಡಿದ್ದಾರೆ. ರಂಜಾನ್ ಹಬ್ಬದ ಪ್ರಯುಕ್ತ ಸಲ್ಮಾನ್ ಖಾನ್ ನಟನೆಯ ಸಿಕಂದರ್ ಸಿನಿಮಾ ನಾಳೆ ದೇಶಾದ್ಯಂತ ಬಿಡುಗಡೆಗೊಳ್ಳುತ್ತಿದೆ. ಬಹು ನಿರೀಕ್ಷಿತ ಸಿನಿಮಾದಲ್ಲಿ ಸಲ್ಮಾನ್ ಖಾನ್ ಜೊತೆ ರಶ್ಮಿಕಾ ಮಂದಣ್ಣ ನಟಿಸಿದ್ದು ಎ ಆರ್ ಮುರುಗದಾಸ್ ನಿರ್ದೇಶಿಸಿದ್ದಾರೆ. ಇನ್ನು ಚಿತ್ರ ಬಿಡುಗಡೆಗೆ ಮುನ್ನವೇ ಸಲ್ಮಾನ್ ಖಾನ್ ತಮ್ಮ ಕೆಲವು ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಫೋಟೋದಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಸಲ್ಲುಬಾಯ್ ಧರಿಸಿದ್ದ ಆ ವಾಚ್. ಈ ಹೊಸ ವಿವಾದವನ್ನ ಸೃಷ್ಟಿ ಮಾಡಿದ್ದು ಕೂಡ ಅದೇ ವಾಚ್. ವಿವಾದಕ್ಕೆ ಕಾರಣವಾಗಿರೋ ಅಯೋಧ್ಯ ರಾಮ ಜನ್ಮಭೂಮಿಯ ದೇವಾಲಯದ ವಾಚ್ ಧರಿಸಿ ಸುದ್ದಿಯಾಗಿದ್ರು. ಸಲ್ಮಾನ್ ಖಾನ್ ವಿರುದ್ಧ ಈಗ ಕೆಲವರು ಕೆಂಗಣ್ಣು ಬೀರಿದ್ದಾರೆ. ಅದು ಮೂವತ್ತ ನಾಲ್ಕು ಲಕ್ಷ ರೂಪಾಯಿ ಬೆಲೆಯ ವಿಶೇಷವಾದ ರಾಮ ಜನ್ಮಭೂಮಿ ವಾಚ್. ಈ ವಾಚ್ ರಾಮ ಜನ್ಮಭೂಮಿಯ ಪರಂಪರೆ ಹಾಗೂ ಇತಿಹಾಸವನ್ನು ಸಾರುವ ಜೊತೆಗೆ ಅಯೋಧ್ಯ ದೇವಾಲಯದ ಸಂಕೀರ್ಣ ಕೆತ್ತನೆಗಳು ಹಾಗೂ ಹಿಂದೂ ದೇವತೆಗಳ ಶಾಸನಗಳನ್ನು ಹೊಂದಿವೆ. ಈಗ ಇದೇ ವಾಚ್ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ದು, ಇಸ್ಲಾಂ ಬಿಟ್ಟು ಅನ್ಯ ದೇವರನ್ನ ಪೂಜೆ ಮಾಡಿರೋ ಸಲ್ಮಾನ್ ಖಾನ್ ಓರ್ವ ಧರ್ಮದ್ರೋಹಿ, ಧರ್ಮ ನಿಂದಕ, ಆತ ಒಬ್ಬ ಹರಾಮ್ ಅಂತ ಉತ್ತರ ಪ್ರದೇಶ ಮೂಲದ ಮೌಲಾನಾ ಶಹಾಬುದ್ದೀನ್ ರಜ್ವಿ ಕಿಡಿಕಾರಿದ್ದಾರೆ. ಇಸ್ಲಾಂ ಧರ್ಮದಲ್ಲಿ ಅನ್ಯ ದೇವರನ್ನ ಪೂಜಿಸುವುದು, ಆರಾಧಿಸುವುದು ಹರಾಮ್ ಕೆಲಸ ಅಂತ ಸಲ್ಮಾನ್ ವಿರುದ್ಧ ಬೆಂಕಿಯುಗಳಿದ್ದಾರೆ.
कोई भी मुसलमान शख्स, चाहे सलमान खान ही क्यों ना हो, अगर वो राम मंदिर का प्रचार कर रहे हैं या किसी और गैर इस्लामी संस्थाओं का या मजहबी चीज़ों का प्रचार कर रहे हैं, तो ये शरन नाजायज़ और हराम है और ऐसे शख्स को तोबा करना चाहिए और आइंदा इस बात की यकीन दहानी कराना चाहिए कि इस तरह के गैर मुस्लिमों के मजहबी शियार को हम जो है प्रचार नहीं करेंगे। मैं सलमान खान साहब से यही हिदायत देना चाहता हूं और कहना चाहता हूं कि वो शरीयत का लिहाज पास करें और शरीयत के जो बताए गए उसूल हैं उन उसूलों को अपनाएं।
ಏನೇ ಹೇಳಿ, ಬಾಲಿವುಡ್ ಬ್ಯಾಡ್ ಬಾಯ್ ವಿವಾದಗಳ ಮೂಲಕ ಆಗಾಗ ಚರ್ಚೆಯಲ್ಲಂತೂ ಇದ್ದೇ ಇರ್ತಾರೆ. ಈ ಬಾರಿ ಕೆಲವರು ಇದನ್ನು ಇಷ್ಟಪಟ್ಟರೆ ಕೆಲವರು ಇದು ತಪ್ಪು ಅನ್ನುತ್ತಿದ್ದಾರೆ. ಆದರೆ ಸಲ್ಮಾನ್ ಖಾನ್ ಮಾತ್ರ ಇದಕ್ಕೆಲ್ಲ don't care ಎನ್ನುತ್ತಿದ್ದಾರೆ. ಇನ್ನು ಇದೆಲ್ಲವೂ ಎಲ್ಲಿಗೆ ಹೋಗಿ ತಲುಪುತ್ತದೆ ಕಾದು ನೋಡಬೇಕಾಗಿದೆ. Shivaprasad, desk bureau, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.